ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬೆಳಗಿನ ತಿಂಡಿಗೆ ಬಹಳ ಸುಲಭವಾಗಿ ಮಾಡಿಕೊಳ್ಳಬಹುದಾದ ಒಂದು ರೆಸಿಪಿಯನ್ನು ತೊಗೊಂಬಂದಿದ್ದೀನಿ. ನಾವೆಲ್ಲಾದರೂ ಹೋಗಬೇಕು ಅಂತಂತ ಇದ್ದರೆ ಈ ರೀತಿಯಾದ ಸುಲಭವಾಗಿ ರುಚಿಕರವಾಗಿ ಮಾಡಿಕೊಳ್ಳಬಹುದಾದಂಥ ಹುಳಿಯನ್ನದ ರೆಸಿಪಿಯನ್ನು ತಂದಿದ್ದೀನಿ. ಈ ಹುಳಿಯನ್ನು ಮಾಡೋ ವಿಧಾನ ಹೇಗೆ, ಇದಕ್ಕೇನು ನಾವು ಪುಡಿ ಹುರ್ಕೋಬೇಕಾ, ಆ ಗೋಜ್ ಏನೂ ಇಲ್ಲ, ಅದನ್ನೆಲ್ಲ ಸಂಪೂರ್ಣ ವಿವರಣೆಯನ್ನು ಕೊಟ್ಟಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ. ಇದರಿಂದ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಸುಲಭವಾಗಿ ರುಚಿಕರವಾಗಿ ನಾವು ಈ ತಿಂಡಿಯನ್ನು ಮಾಡ್ಕೋಬಹುದು. ಸ್ನೇಹಿತರೆ, ಇಲ್ಲಿ ನಾನು ಹುಳಿ ಅನ್ನಕ್ಕೆ ಏನೇನು ಸಾಮಾನು ತೊಗೊಂಡಿದ್ದೀನಿ, ಪದಾರ್ಥಗಳನ್ನ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ರಾತ್ರಿನೇ ನೆನೆಸಿಟ್ಟಿದ್ದೆ ಹುಣಸೆ ಹುಳಿ. 2 ಪಾವಕ್ಕಿಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹುಳಿನ ಹಿಂಡ್ಕೊಳ್ಳೋಣ. ಅಡಿಗೆ ಅರಿಶಿನ, ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ನಂದಿನಿ ತುಪ್ಪ, ಒಂದು ದಪ್ಪಗೆಂಡೆ ಈರುಳ್ಳಿ ಈ ರೀತಿ ಹೆಚ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಸಹ ಹೆಚ್ಚಿಟ್ಕೊಂಡಿದ್ದೀನಿ, ರುಚಿ ಇರುತ್ತೆ ಅಂತ. ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ 10 ಹೀಗೆ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು 5 ಒಣಮೆಣಸಿನ್ಕಾಯಿ. ಇಲ್ಲಿ ಎಷ್ಟೇ ಹಸಿಮೆಣಸಿನ್ಕಾಯಿ ಹಾಕಿದ್ರೂ ಖಾರ ಬರೋದಿಲ್ಲ. ಇದು ಜೀರಿಗೆ ಮೆಂತ್ಯದ ಹಿಟ್ಟು, ನಾನು ನಿಮ್ಗೆ ಯಾವಾಗಲೂ ತೋರಿಸಿರ್ತೀನಲ್ಲ ಅದು. ಕಡಲೆಕಾಯಿ ಬೀಜ 3 ಸ್ಪೂನು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಸೋಂಪು ಮತ್ತು ಕರಿ ಎಳ್ಳು. ಕರಿ ಎಳ್ಳಾದರೂ ಸರಿ, ಬಿಳಿ ಎಳ್ಳಾದರೂ ಸರಿ, ಯಾವುದಿದ್ರೂ ಉಪಯೋಗಿಸಿ. ಪುಡಿ ಇಂಗು ಅದು ಖಾಲಿಯಾಗಿದೆ, ಇದು ಪುಡಿ ಇಂಗು. ಇದನ್ನೆಲ್ಲ ಉಪಯೋಗಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಬಳಸಿ ನಾವು ರುಚಿಕರವಾದ ಸುಲಭವಾದ ಬೆಳಗಿನ ತಿಂಡಿ ಹುಳಿಯನ್ನು ಮಾಡೋಣ ಬನ್ನಿ. ಸ್ನೇಹಿತರೆ, ದಪ್ಪ ತಳದ ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೆ. ಈಗ ಎಣ್ಣೆ ಬಿಸಿಯಾಗಿ ಬಂದಿದೆ. ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ. ನೋಡಿ, ಸಾಸಿವೆ ಜೀರಿಗೆ ಎಲ್ಲ ಚಿಟಪಟ ಅಂತ ಸಿಡಿತಾ ಇದೆ. ಈಗ ಕಡಲೆಕಾಯಿ ಬೀಜ ಹಾಕ್ಕೊಂಡು ಇಲ್ಲಿ ಬಾಡಿಸ್ಕೊತೀನಿ. ನೋಡಿ, ಕಡಲೆಕಾಯಿ ಬೀಜ ಅರ್ಧದಷ್ಟು ಬಾಡ್ ಬಂದಿದೆ. ಈಗ ಸೋಂಪು ಹಾಕ್ಕೊಂಡು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಫ್ರೈ ಆಗಿ ಬಂದಿದೆ. ಈಗ ಕಡಲೆಬೇಳೆ, ಉದ್ದಿನ ಬೇಳೆಯನ್ನು ಹಾಕ್ಕೊಳ್ಳೋಣ. ಅದನ್ನು ಸಹ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಜೊತೆಗೆ ಕರಿ ಎಳ್ಳು ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ಳಿ. ಬಿಳಿ ಎಳ್ಳಿದ್ರೆ ನಿಮ್ಗೆ ಯಾವ ಎಳ್ಳಿದ್ರೆ ಅದನ್ನು ಅವೈಲಬಿಲಿಟಿ ಹಾಕ್ಕೊಳ್ಳಿ. ಈಗ ಇದೆಲ್ಲ ಬಾಡ್ ಬಂದಿದೆ. ಈಗ ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ ಚೆನ್ನಾಗಿ. ನೋಡಿ ಸ್ನೇಹಿತರೆ, ಎಲ್ಲ ಚೆನ್ನಾಗಿ ಬಾಡ್ ಬಂತು. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇಲ್ಲಿ ನಾನು ಕಲ್ಲುಪ್ಪನ್ನು ಬಳಸ್ತಾ ಇದ್ದೀನಿ. ಆದಷ್ಟು ಎಲ್ಲರೂ ಕಲ್ಲುಪ್ಪನ್ನೇ ಬಳಸಿ. ಆರೋಗ್ಯದ ಹಿತದೃಷ್ಟಿಯಿಂದ ಕಲ್ಲುಪ್ಪು ಬಹಳ ಶ್ರೇಷ್ಠವಾದದ್ದು.
ಉಪ್ಪಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾಯಿತು. ನೋಡಿ, ಈಗ ಎಣ್ಣೆ ಎಲ್ಲ ಬಿಟ್ಟಿದೆ. ಈ ಸಮಯದಲ್ಲಿ ನಮಗೆ ಎಷ್ಟು ಬೇಕು ಗೊಜ್ಜು, ನಾವು ಎಷ್ಟು ಅನ್ನ ಮಾಡ್ಕೊಂಡಿರ್ತೀವೋ ಅದಕ್ಕೆ ತಕ್ಕಂತೆ ಹುಣಸೆ ಹುಳಿಯನ್ನು ಹಾಕ್ಕೊಳ್ಳೋಣ. ಯಾಕೆಂದರೆ ನಾನು 2 ಪಾವು ಅಕ್ಕಿ ಅನ್ನ ಮಾಡ್ಕೊಂಡಿದ್ದೀನಿ, ಅದಕ್ಕೆ ತಕ್ಕಂತೆ ಗೊಜ್ಜು ಮಾಡ್ಕೋಬೇಕು. ನಾನು ಹುಣಸೆ ಹುಳಿಯನ್ನು ಹಾಕ್ಕೊತಾ ಇದ್ದೀನಿ. ಹುಣಸೆ ಹುಳಿ ಹಾಕ್ಕೊಂಡ್ಮೇಲೆ ಅಡಿಗೆ ಅರಿಶಿನವನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿರುತ್ತೆ ಅಡಿಗೆ ಅರಿಶಿನ. ಇಲ್ಲಾಂದರೆ ಹುಣಸೆ ಹುಳಿ ಸ್ವಲ್ಪ ಕಲರ್ ಬೇರೆ ಥರ ಬರುತ್ತೆ, ಅರಿಶಿನ ಹಾಕ್ಕೊಂಡ್ರೆ ಕಲರು ಚೆನ್ನಾಗಿರುತ್ತೆ. ನೋಡಿ ಸ್ನೇಹಿತರೆ, ಈಗ ಕುದೀತಾ ಬಂತು. ರುಚಿ ನೋಡಿದೆ, ತುಂಬ ಚೆನ್ನಾಗಿದೆ. ಈಗ ನಾವು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಈಗ ಪಾತ್ರೆಯನ್ನು ನಾನು ಸ್ಟವ್ ಆಫ್ ಮಾಡಿ ಕೆಳಗಿಳಿಸ್ಕೊತಾ ಇದ್ದೀನಿ. ಪಾತ್ರೆಯನ್ನು ಕೆಳಗಿಳಿಸ್ಕೊಂಡು ನಾನು ಮಾಡಿಟ್ಕೊಂಡಿರ್ತಕ್ಕಂಥ 2 ಪಾವು ಅಕ್ಕಿ ಅನ್ನವನ್ನು ಸಂಪೂರ್ಣ ಹಾಕ್ಕೊಂಡಿದ್ದೀನಿ. ಈಗ ನಾನು ಮನೇಲಿ ಮಾಡಿದಂಥ ತುಪ್ಪ ಮುಗಿತಾ ಬಂತು. ಇಲ್ಲಿ ಉಳಿದಿರ್ತಕ್ಕಂಥ ಈ ತುಪ್ಪವನ್ನೆಲ್ಲ ಇದಕ್ಕೆ ಹಾಕ್ಬಿಡ್ತೀನಿ, ಸಂಪೂರ್ಣ ಹಾಕ್ತೀನಿ. ಈಗ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಮಿಶ್ರಣ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇದು 1 ವರ್ಷದ ಹಳೆ ಹುಣಸೆಹಣ್ಣು, ಆದ್ದರಿಂದ ಈ ಬಣ್ಣ ಬಂದಿದೆ. ನಿಮಗೆ ಈ ರೀತಿ ಈಗ ಹೊಸ ಹುಣಸೆಹಣ್ಣು ಅಂದರೆ ಸ್ವಲ್ಪ ಕೆಂಪಗೆ ಬರುತ್ತೆ, ಬಟ್ ಬಹಳ ರುಚಿಯಾಗಿರುತ್ತೆ. ನಾವು ತುಪ್ಪನ್ನು ಹಾಕಿರ್ತೀವಲ್ಲ, ಘಮ ಬಹಳ ಇರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ನಾವೆಲ್ಲಾದರೂ ಹೋಗಬೇಕು ಅಂದರೆ ಅರ್ಜೆಂಟಲ್ಲಿ ಈ ರೀತಿ ಸುಲಭವಾದ ತಿಂಡಿಯನ್ನು ಮಾಡ್ಕೋಬೋದು. ನಿಮ್ಮ ಅಭಿಪ್ರಾಯ ಅನಿಸಿಕೆ ಮರೆಯದೆ ನನಗೆ ತಿಳಿಸಿ ಕಮೆಂಟ್ನಲ್ಲಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈ ಗಣೇಶ.